ಇವತ್ತು ಈ ಒಂದು ಈ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಮೊನ್ನೆ ಕೋಲಾರಲ್ಲಿ ಸ್ವಾಮೀಜಿ ಕರೆಸಿದಾಗ ಸ್ವಾಮೀಜಿ ಕರೆದಾಗ ವಿವರಣೆಗೆ ತಿಳಿಸುವಾಗ ಸುಮಾರು ಒಂದು ನೂರೈವತ್ತಿಂದ ಇನ್ನೂರು ನಮ್ಮ ಕುಲಬಾಂಧರು ಹೋಗಿದ್ವು ಅಲ್ಲಿ ಯಾವ ತರ ನಡಿಬೇಕು ಯಾವ ತರ ನೀವು ಸಮೀಕ್ಷೆ ಮಾಡ್ಬೇಕು ಹೇಳಿ ನಮ್ಗೆ ತಿಳಿಸ್ಕೊಟ್ರು ಅದೇ ರೀತಿ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಎಲ್ಲ ನಮ್ಮ ನಾಯಕರು ಕುಲಬಾ ನಾಯಕರು ಎಲ್ಲೂ ನಾವು ಹದಿನೆಂಟನೇ ತಾರೀಕು ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಸುಮಾರು ಒಂದು ಸಾವಿರ ಕುಲಬಾಂಧರ್ ಬಂದು ಸಾವಿರ ಕುಲಬಾಂಧರು ಬಂದಾಗ ಇವತ್ತು ನಾವು ನೂರ ಜನ ಹೋಗಿ ಬಂದಾಗ ಇವತ್ತು ಸಾವಿರದ ಸಾವಿರ ಐವತ್ತು ಜನ ನಮ್ಮ ಕುಲಬಾಂಧರು ಬಂದಿದ್ದಾರೆ ಅದೇ ಸಾವಿರ ಸಾವಿರದ ಐವತ್ತು ಕುಲಬಾಂಧರು ಸುಮಾರು ಅರವತ್ತೈದರಿಂದ ಎಪ್ಪತ್ತು ಸಾವಿರ ನಮ್ಮ ಕುಲಬಾಂಧರಿಗೆ ನೀವು ಇಲ್ಲಿಂದ ಇಟ್ಕೊಂಡೋಗಿ ತಿಳಿಸ್ತೀರಿ ಏನಂತೆ ಈ ಸಮಕ್ಷೆ ಹೆಂಗ್ ನಡಿಬೇಕು ಯಾವ ತರ ನಡೀಬೇಕು ಯಾವ ತರ ಬರ್ಸ್ಬೇಕು ನಾವು ಅಂತ ಇವತ್ತು ನಮ್ಮ ಜಾತಿ ಒಕ್ಲಿಗ ಉಪಜಾತಿ ಒಕ್ಲಿಗ ಅಂತ ಅದೇ ಬರ್ಸಬೇಕು ನಮ್ಮ ಕೈಯಲ್ಲಿ ನಮ್ಮ ಮನೆಯಲ್ಲಿ ಏನಿದೆ ಅದೇ ಬರ್ಸ್ಬೇಕು ನಾವು ಸಾಲ ಇದೀವಿ ಅಂದ್ರೆ ಸಾಲನೇ ಬರ್ಸ್ಬೇಕು ಏನು ಪದಕ್ಕೇನು ಇಲ್ಲ ನಮ್ಗೆ ಏನು ಅಷ್ಟು ಅಷ್ಟು ಬರ್ಸ್ಬೇಕು ನಮ್ಗೆ ಯಾವ್ದು ಇದೆಯೋ ಇನ್ಕಮ್ ಏನಿದೆ ಅದು ಬರ್ಸ್ಬೇಕು ಓದಿನಲ್ಲೂ ಅಷ್ಟೇ ಇವಾಗ ಇಂಡಿಯನ್ ಸರ್ ಹೇಳಿದ್ರು ನಾವು ಫೈಲ್ ಆಗಿದ್ರು ಪಾಸ್ ಆಗಿದೆ ಅಂತ ಬರ್ಸ್ಬಾರ್ದು ಫೈಲ್ ಏನ್ ಬರ್ಸ್ಬೇಕು ನಾವು ಇಷ್ಟವರೆಗೂ ನಾವು ಎಜುಕೇಶನ್ ಮಾಡಿದ್ರು ಅಷ್ಟೇ ಬರ್ಬೇಕು ಉದಾಹರಣೆಗೆ ನಮ್ಮ ನಮ್ಮ ತಾಲೂಕು ಇವಾಗ ಆಲಂಗೂರು ಶಿವಣ್ಣವ್ರದ ಒಂದು ಇತ್ತು ತಗೊಳ್ಳೋಣ ಜೋಡಿದಾರ ಅಂತ ಇದ್ರು ಜೋಡಿದಾರ ಅಂತ ಇದ್ರೆ ಅವ್ರ ತಾತ ನೂರೈವತ್ತು ಎಕರೆ ಇತ್ತು ಅವ್ರಿಗೆ ನಾಲ್ಕು ಮಕ್ಕಳು ಅವ್ರಿಗೆ ನಲ್ವತ್ತು ಮಕ್ಕಳು ಅವ್ರ ಅಲ್ಲಿ ಬಂದಿರೋ ಹತ್ತ ಎಕ್ರೆ ಯಾರಿಗೆ ಶಿವಣ್ಣ ಅವ್ರಿಗೆ ನಾವೇನ್ ಮಾಡ್ತೇವೆ ನಮ್ ತಾತನ ನೂರ ಎಕರೆ ಎಕ್ರೆ ನನ್ಗೂ ನೂರೈವತ್ತು ಎಕರೆ ನನ್ನ ಮನಗೂ ನೂರ ಐವತ್ತು ಎಕರೆ ಬರ್ಸ್ತಾ ಇದ್ವಿ ಯಾಕಂದ್ರೆ ನಮ್ ನನ್ನ ತಾತಲ್ವ ಅದು ಅದೇ ಡಿವೈಡ್ ಆಗೋದು ಯಾರು ಗೊತ್ತಾಗಲ್ಲ ಅದಕ್ಕೋಸ್ಕರ ನಮ್ಗೆ ಏನಿದೆಯೋ ಅದೇ ಬರ್ಸಬೇಕು ಸಾಲ ಇದ್ರೆ ಸಾಲ ಏನಿಲ್ಲ ನಮ್ಮ ಮನೇಲಿ ಏನಿದೆ ಒಂದು ಕುರಿಗಳಿದೆ ಕುರಿಗಳು ಬರ್ಸೋಣ ಏನು ಆ ಕುಲಿ ಇದ್ ಮಾಡತ್ತ ವ್ಯವಸಾಯ ಮಾಡೋರು ನಾವ್ ತರ ಎಜುಕೇಶನ್ ಇವತ್ತು ಯಾವ ತರ ನಾವು ನಮ್ದು ಇದೇ ತರ ಸಮೀಕ್ಷೆ ಬರ್ಸ್ಬೇಕು ಮುಖ್ಯವಾಗಿ ನಮ್ಮ ಯುವಕರು ಮತ್ತು ಮಹಿಳೆಯರು ಮುಖ್ಯವಾಗಿ ಸಮೀಕ್ಷೆಗೆ ಬಂದಾಗ ಜೊತೆಯಲ್ಲಿದ್ದು ಅವ್ರ ಮನೆಗಳ್ಗೆ ಹೋಗಿ ಈ ತರ ಈ ತರ ಬರ್ಸ್ಬೇಕು ಅಂತ ನಾವ್ ಅವರು ನಾವ್ ಯಾರು ಹೋಗ್ಲಿಲ್ಲಾರ ಬರ್ಕೊಂಡು ಹೋಗ್ತಾರೆ ಆದ್ರೆ ನಮ್ಮ ಜೊತೆಯಲ್ಲಿ ನಾವಿದ್ರೆ ಅವ್ರು ಏನು ಬರೋಕಾಗಲ್ಲ ಓನ್ಲಿ ಒಕ್ಲಿ ಅಂದ್ರೆ ಅದು ಬರ್ಸ್ತೀವಿ ನಾವು ಬೇರೆ ಯಾವ್ದು ಬರ್ಸಕ್ಕಲ್ಲ ಅವಾಗ ಏನ್ ಹೇಳ್ತಾರ ಮೇಮ್ ಅದೇ ಇದೆ ಅಂತ ಹೇಳ್ತಾರ ಅದೆಲ್ಲ ಬೇಡ ಅದಕ್ಕೋಸ್ಕರ ನಮ್ಮ ಯುವಕರಲ್ಲಿ ನಾವು ದೊಡ್ಡ ಒಂದು ಸಮೀಕ್ಷೆ ನಡಿಬೇಕಂದ್ರೆ ನಿಮ್ಮೆಲ್ಲ ಒಂದು ಇದಿರ್ಬೇಕು ಅದೇ ರೀತಿ ನಮ್ಮ ಮಹಿಳೆಯರು ಕೂಡ ಹಸ ಊರ್ನಲ್ಲಿ ಬಂದಾಗ ಅವ್ರ ಜೊತೆಯಲ್ಲಿ ನಾಲ್ಕು ಜನ ಹೋಗಿ ಯಾವ ತರ ಹೇಳಿದಾರೋ ಯಾವ್ ತರ ಕಾನೂನು ಪ್ರಕಾರ ಬಂದಿದ್ಯೋ ಅದೆಲ್ಲ ನಾವು ಕರೆಕ್ಟ್ ಆಗಿ ನಮ್ಗೆ ಏನಿದೆ ಅದು ಬರ್ಸಿ ಒಂದು ಸಮೀಕ್ಷೆಯಲ್ಲಿ ಅವನು ಯಶಸ್ವಿ ಮಾಡೋಣ ಇದಕ್ಕೆ ಎಲ್ಲರೂ ನೋವು ಬಂದು ಇವತ್ತು ನಮ್ಮ ಎಲ್ಲ ಹಿರಿಯರು ಇದೇ ತರ ಹೇಳ್ತಾರೆ ಯಾವ ತರ ಇದು ನಮ್ಗೆ ನಮ್ಗೆ ಇದೆಯೋ ಅದೇ ಬರ್ಸ್ಬೇಕು ನಾವು ಆ ತರ ನಡೆಸ್ಕೊ ಹೋಗ್ಬೇಕು ಅಂತ ಹೇಳಿ ಈ ತರ ಇವತ್ತು ಎಲ್ಲ ನಮ್ಮ ಹಿರಿಯರು ಮತ್ತು ನಮ್ಮ ಕುಲಬಾಂಧರು ಎಲ್ರು ಹೇಳ್ತಾರೆ ಹೇಳಿದ್ದು ಎಂತ ಅಂದ್ರೂ ಏನಪ್ಪ ಅಂತಂತಲ್ಲ ಒಬ್ಬೊಬ್ರು ಹೇಳೋದು ಒಂದೊಂದು ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅದನ್ನ ಹೇಳಿ ಯಾವ ತರ ಇವತ್ತು ಇವಾಗ ಒಂಥರ ಜಮೀನ್ ತರ ಹೇಳ್ತಾರೆ ಇನ್ನೊಬ್ರು ಉದ್ಯೋಗ ತರ ಹೇಳ್ತಾರೆ ಇನ್ನೊಂಥರ ವ್ಯವಸಾಯ ತರ ತರ ಹೇಳ್ತಾರೆ ಎಲ್ಲಾದ್ರಲ್ಲಿನೂ ಹೇಳ್ತಾರೆ ಅದೆಲ್ಲನು ಸುಮಾರು ಅರವತ್ತು ಕಾಲಂ ಇದೆ ಅರವತ್ತು ಕಾಲ ಕೂಡ ಅವ್ರು ಕೇಳ್ತಾರೆ ಇದಲ್ವ ಇದೇ ಅಂತ ಇದ್ ಬರ್ಸಿ ಯಾಕಂದ್ರೆ ಇದನ್ನ ನಮ್ಗೆ ಒಳ್ಳೇದಾಗತ್ತೆ ಸಮೀಕ್ಷೆ ಮಾಡಿದಾಗ ನಮ್ಗೂ ಒಂದು ಇದು ಬರುತ್ತೆ ನಾವು ಬರೋರಿದ್ದಾರೆ ಅರವತ್ತೈದು ಪರ್ಸೆಂಟ್ ಇದ್ದಾರೆ ಪಕ್ಕದ ಪಕ್ಕದ ಮನೆಯವರು ನಮ್ಗೆ ಹದಿನೈದು ಎಕರೆ ಇದೆ ಪದೇ ಕೆಜಿ ಬಂಗಾರಿ ಅಂತ ಹೇಳ್ರೆ ಮನೇಲಿ ಏನಿದೆ ಬರ್ಸನ್ನ ಯಾಕಂದ್ರೆ ನಾಳೆ ನಮ್ಮ ಮಕ್ಕಳಿಗೆ ಒಳ್ಳೇದಾಗತ್ತೆ ನಾವ್ ಬರ್ಸೋದಲ್ಲೂ ನಮ್ಮ ಮಕ್ಳಿಗೆ ಇವಾಗ ಹೇಳ್ತಾರೆ ಎಂಟು ಲಕ್ಷ ಮೇಲೆ ಆದಾಯ ಇದೆ ಅವರು ಸಾಹಕಾರ ಬಿಡ್ತಾರೆ ಅದಕ್ಕೋಸ್ಕರ ನಮ್ಗೆ ಏನ್ ಇಷ್ಟ ಇನ್ಕಮ್ ಇದೆಯೋ ಎಷ್ಟು ಆಗ್ತಾ ಇದೆಯೋ ಅಷ್ಟೇ ಬರ್ಸಿ ಅಷ್ಟೇ ಇನ್ಮಂದ್ ಸಮೀಕ್ಷೆಯನ್ನ ಇದು ಮಾಡೋ ನಾನು ಹೇಳಿ ಇವತ್ತು ನಾನ್ ನಾಲ್ ನಾಲ್ಕು ಮಾತು ಮಾತಾಡಕ್ಕೆ ಅವಸ್ಕರ್ಸಿ ಎಲ್ರಿಗೂ ನಮಸ್ಕರಿಸ ಜೈ निजा